ನಮಸ್ಕಾರ ಸರ್.
ಹೇಳಿ ಸರ್.
ನಿಮ್ಮ ಹೆಸರು?
ವಿಜೇಂದ್ರ ಅಂತ ಸರ್.
ಸರ್, ಊರು?
ಕುರುಬ್ರಳ್ಳಿ ಸರ್ ನಮ್ಮದು ಇಲ್ಲೇ.
ಕುರುಬ್ರಳ್ಳಿ. ಸರ್, ಈಗ ಒಂದು 15 ದಿವಸ ಮುಂಚೆ ವೈರಿಗನ್ ಅನ್ನೋ ಪ್ರಾಡಕ್ಟ್ ಕೊಟ್ಟಿದ್ರೆ, ಇದನ್ನ ಏನಕ್ಕೆ ಯೂಸ್ ಮಾಡಿದ್ರಿ ನೀವು?
ಹೌದು ಸರ್. ಹೌದು ಸರ್, ಅದೇ ಗಿಡಗಳು ಸಾಯ್ತಾವಲ್ಲ, ಅದಕ್ಕೋಸ್ಕರ ವಿಲ್ಟ್ ಪ್ರಾಬ್ಲಮ್ಗೋಸ್ಕರ ಇದ್ರ ನ್ಯೂರಿಗಾನ್ ಅಂತೇಳಿ ಪ್ರಾಡಕ್ಟ್, ಹೊಸ ಪ್ರಾಡಕ್ಟ್ ಬಂದಿದೆ.
ಹಾಂ ಹಾಂ
ಅದನ್ನು ಬಿಟ್ಟಿರೋದ್ರಿಂದ ಗಿಡಗಳು ಗ್ರೋತ್ ಆಗಿ ಚೆನ್ನಾಗಿದಾಗ್ತದೆ, ಗಿಡನೂ ಫಿನಿಶಿಂಗ್ ಇದು ಕಾಣಿಸ್ತದೆ. ಇದಕ್ಕೆಲ್ಲ ನನ್ನ ಗ್ರೋತ್ ಚೆನ್ನಾಗಿದೆ ಸರ್, ಬಿಡ್ಬೋದು ಇದನ್ನ ಆರಾಮ.
ಅಂದರೆ ಇದು ಬಿಟ್ಟ ಮೇಲೆ ಈಗ ನಿಮಗೆ ಈಗ ಎಷ್ಟು ಬಾಟ್ಲ್ ಬಿಟ್ಟಿದ್ದೀರಿ ಇದನ್ನ?
ಸರ್, ಎರಡು ಬಾಟ್ಲ ಬಿಟ್ಟಿದ್ದೀನಿ ಸರ್ ಇವಾಗ.
2 ಬಾಟ್ಲ್ ಬಿಟ್ಟಿದ್ದೀರಿ.
ಹೌದು ಸರ್.
ಎಷ್ಟು ದಿನಕ್ಕೆ ಒಂದು ಕಿತ ಬಿಟ್ಟಿದ್ದೀರಿ ಬಾಟ್ಲನ್ನ?
10-10 ದಿನಕ್ಕೆ ಬಿಡ್ತಾ ಇದ್ದೀನಿ ಸರ್ ಇದಕ್ಕೆ.
10 ದಿನಕ್ಕೆ.
ಹಾಂ
ಈಗ ಎಷ್ಟಿದೆ, ಎಷ್ಟು ಸಾವಿರ ಇದು?
ಸರ್, 3,500 ನಾರಿದೆ ಇದು.
3,500 ನಾರು.
ಹೌದು ಸರ್.
ಈಗ 2 ಬಾಟ್ಲ್ ಬಿಟ್ಟಿದ್ದೀರಿ, 10 ದಿವಸಕ್ಕೆ ಒಂದು ಕಿತ, 10 ದಿವಸಕ್ಕೆ ಒಂದು 2 ಬಿಟ್ಬಿಟ್ಟಿದ್ರಿ. ಈಗ 2 ಬಾಟ್ಲ್ ಬಿಟ್ಮೇಲೆ ನಿಮಗೆ ಎಲ್ಲ ಕಂಟ್ರೋಲ್ ಬಂದಿದೆಯಾ?
ಹೌದು ಸರ್, ಬಂದಿದೆ, ಕಂಟ್ರೋಲ್ ಬಂದಿದೆ ಇದು.
ಮತ್ತೆ ಇದನ್ನ ರೈತರಿಗೆ ನೀವು ಏನು ಹೇಳಕ್ ಬಿದ್ದೀನಿ, ಬಳಸ್ಬೇಕಾ ಬೇಡ?
ಬಳಸ್ಬೋದು ಸರ್ ಆರಾಮಾಗಿ, ಏನಿದೆ ತೊಂದರೆ ಇಲ್ಲ ಇದರಿಂದ.
ಹಾಂ ಹಾಂ ಮತ್ತೆ ಇದು ಕಾಸ್ಟ್ ಕಮ್ಮಿ ಆಗುತ್ತಾ ನಿಮಗೆ ಜಾಸ್ತಿ ಆಗುತ್ತಾ ಬಳಸೋದ್ರಿಂದ?
ಇಲ್ಲ ಸರ್, ಪ್ರಾಡಕ್ಟ್ ಏನಿದೆ ತೊಂದರೆ ಇಲ್ಲ, ನಾರ್ಮಲ್ ಆಗಿದೆ ಇದಕ್ಕೆ.
ಹಾಂ ಅದರಲ್ಲ ಇವಾಗ ಬೇರೆ ಮದ್ದುಗಳು ತಗೊಂಬಂದು ನೀವು ಅಂಗಡಿಗಳಿಂದ ಬೇರೆ ಬೇರೆ ಮದ್ದುಗಳೆಲ್ಲ ತಗೊಂಬಂದು ಬಳಸಿದ್ರಿಂದ ಅದು ಯಾಕಂದ್ರೆ ನೀವು ಒಂದು ಎಷ್ಟು ಬಂಡವಾಳ ಹಾಕಿದ್ರು ಕಂಟ್ರೋಲ್ ಬರ್ತಾ ಇಲ್ಲ ಈಗ ಕೆಲವೊಂದೆಲ್ಲ ತೋಟಗಳು.
ಬೇರೆ ಹೌದೌದು. ಹ್ಞೂ ಹೌದು ಹೌದು
ಈಗ ನೀವು ವೈರಿಗಾನು ಬಳಸಿದ್ದೀರಿ, ಯಾಕಂದ್ರೆ ಬಳಸಿ ಆಲ್ಮೋಸ್ಟ್ 2 ಬಾಟ್ಲ್ ಬಿಟ್ಟಿದ್ದೀರಿ. ಮತ್ತೆ ಈಗ ಇದಕ್ಕೆ ಯಾವ್ದಾನ ಗೊಬ್ಬರ ಕೊಟ್ಟಿದ್ದೀರಾ? ಗೊಬ್ಬರ ಏನು ಕೊಟ್ಟಿಲ್ವಲ್ಲ ಇದಕ್ಕೆ?
ಗೊಬ್ಬರ ಏನಿಲ್ಲ ಸರ್ ಇದಕ್ಕೆ.
ಡ್ರಿಪ್ ಗೊಬ್ಬರಗಳು ಯಾವುದು ಕೊಟ್ಟಿಲ್ಲ.
ಇಲ್ಲ ಸರ್, ಅದು
ಹಾಂ, ಅಂದರೆ ಇದನ್ನ ಈಗ ನೀವು 10 ದಿವಸಕ್ಕೆ 10 ದಿವಸಕ್ಕೆ ಮಾಮೂಲಿ ಕೊಡ್ತಾನೆ ಇದ್ದೀರಿ.
ಹೌದು ಸರ್, ಕೊಡ್ತಾ ಇದ್ದೀವಿ.
ಹಾಂ, ಈಗ ಕೆಲವೊಂದು ಗಿಡ ಹೇಳಿದ್ರೆ ಎಲ್ಲ ಕಟ್ ಮಾಡಿದ್ದೀರಿ, ಮತ್ತೆ ಅದ್ರಲ್ಲಿ ಚಿಗುರು ಬರ್ತಾ ಇದೆ ಅಂತ.
ಹೌದು ಹೌದು, ಬಂದಿದೆ ಸರ್ ಅದರಿಂದ ನಾನು.
ಹಾಂ ಹ್ಞೂ ಓಕೆ ಸರ್, ಇದೇ ಥರ ಬಳಸಿ ಮತ್ತು ನಿಮ್ಮ ಸುತ್ತಮುತ್ತ ರೈತರಿಗೆ ಹೇಳಿ ಕಳಿಸ್ಕೊಡಿ.
ಓಕೆ ಸರ್, ಆಗ್ಬೋದು ಸರ್.
Okay sir.
ಸರಿ ಸರ್.